ನಮಸ್ಕಾರ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ RCBಯ ತಂಡ IPL 2025ರಲ್ಲಿ ತುಂಬಾ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟು ಕೇವಲ 11 ಪಂದ್ಯಗಳಲ್ಲಿ 16 ಪಾಯಿಂಟ್ಸ್ ಅನ್ನು ಪಡೆದುಕೊಂಡಿದೆ. ಅಂದರೆ RCB 2025ರ IPL almost 99% play ಆಫ್ಸ್ಗೆ ಕ್ವಾಲಿಫೈ ಆಗಿದೆ. ಆದರೂ ನಾನಿಲ್ಲಿ 100% ಯಾಕೆ ಹೇಳುತ್ತಿಲ್ಲಪ್ಪ ಅಂದರೆ, RCB ಏನಾದರೂ ತನ್ನ ಉಳಿದ ಮೂರು ಪಂದ್ಯಗಳಲ್ಲಿ ಮೂರರಲ್ಲಿ ಕೂಡ ಸೋತರೆ RCB play ಆಫ್ಸಿಂದ ಹೊರಗೆ ಹೋಗುವ ಸಾಧ್ಯತೆ ಇದೆ. ಆದರೆ ಹಾಗೆ ಅಂತೂ ಯಾವುದೇ ಒಂದು ಕಾರಣಕ್ಕೆ ಆಗುವುದಿಲ್ಲ. ಯಾಕೆಂದರೆ RCB ತಂಡ 2025ರ IPL ಬಲಿಷ್ಠವಾದ ತಂಡವಾಗಿದೆ. RCBಯ ಬ್ಯಾಟಿಂಗ್, ಬೌಲಿಂಗ್ ಎಲ್ಲ ಕೂಡ ತುಂಬಾನೇ ಉತ್ತಮವಾಗಿ ಸಾಥನ್ನು ಕೊಡ್ತಾ ಇದ್ದು, ಈ ಸಲವಂತೂ ನಮ್ಮ ತಂಡ ಕಪ್ ಗೆಲ್ಲಲಿಕ್ಕೆ ಫೇವರೇಟ್ಸ್ ಅಂತಾನೆ ಹೇಳ್ಬಹುದು. ಅಂದರೆ RCB play ಆಫ್ಸ್ಗೆ ಅಂತೂ ಸುಲಭದಿಂದಲೇ ಕ್ವಾಲಿಫೈ ಆಗುತ್ತೆ. ಆದರೆ ಎಲ್ಲರಿಗೂ ಕೂಡ ಗೊತ್ತಿದೆ, ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆದರೆ ಸಾಕಾಗುವುದಿಲ್ಲ ಅಂತ. ಯಾಕೆಂದರೆ RCB ತಂಡ ಕಳೆದ 3 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗುತ್ತಿದೆ. ಆದರೆ ಪ್ರತಿ ಸಲನೂ RCB ಒಂದ ಎಲಿಮಿನೇಟರ್ಸ್ ಅಲ್ಲಿ ಔಟ್ ಆಗುತ್ತಿದೆ ಅಥವಾ ಕ್ವಾಲಿಫೈಯರ್ಸ್ ಅಲ್ಲಿ ಸೋತು ಹೊರಗೆ ಹೋಗುತ್ತಾ ಇದೆ. ಅಂದರೆ 2016ರ IPL ನಮಗೆಲ್ಲರಿಗೂ ಗೊತ್ತಿದೆ, RCB top 2 ಅಲ್ಲಿ ಬಂದಿತ್ತು. ಹಾಗಾಗಿ RCBಗೆ ಫೈನಲ್ ಅನ್ನು ಆಡಲು ತುಂಬಾನೇ ಈಸಿ ಆಯಿತು. ಯಾಕೆಂದರೆ ಟಾಪ್ 2 ಅಲ್ಲಿ ಬಂದ ತಂಡಕ್ಕೆ ಕೇವಲ ಒಂದು ಪಂದ್ಯವನ್ನು ಗೆದ್ದರೆ ಸೀದಾ ಫೈನಲ್ಗೆ ಹೋಗುತ್ತೆ. ಆದರೆ ಥರ್ಡ್ ಮತ್ತು ಫೋರ್ತ್ ಟೀಮ್ಗೆ ಹಾಗೆ ಅಲ್ಲ. ಈ ಥರ್ಡ್ ಮತ್ತು ಫೋರ್ತ್ ಟೀಮ್ಗಳು IPL final ಆಡಬೇಕಂದ್ರೆ ಎರಡು ಪಂದ್ಯಗಳು ಬ್ಯಾಕ್ ಟು ಬ್ಯಾಕ್ ಗೆಲ್ಲಬೇಕು. ಮತ್ತು ಇದು ಒಂದು ತುಂಬಾನೇ ಕಷ್ಟಕರವಾದ ವಿಷಯ. ಹಾಗಾಗಿ RCB 3 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಉತ್ತಮವಾದ ಪ್ರದರ್ಶನವನ್ನು ಕೊಡ್ತಾ ಇದ್ದರು IPL ನ ಫೈನಲ್ಸ್ ಅನ್ನು ಆಡಲಿಕ್ಕೆ ಆಗಿಲ್ಲ. ಆದರೆ ಈ ಸಲ ಹಾಗೆ ಅಲ್ಲ. RCB ಈ ಸಲ ಒಂದು ಉತ್ತಮವಾದ ಪೊಸಿಷನ್ ಇದ್ದು ಟಾಪ್ 2 ಅಲ್ಲಿ ಬರಲಿಕ್ಕೆ ಒಂದು ಒಳ್ಳೆಯ ಚಾನ್ಸ್ ಕೂಡ ಇದೆ. ಅಂದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ, RCB ಮುಂದೆ ಬರುವ ಮೂರು ಪಂದ್ಯಗಳಲ್ಲಿ ಎಷ್ಟು ಪಂದ್ಯಗಳನ್ನು ಗೆದ್ದರೆ ಟಾಪ್ 2ಗೆ ಬರುತ್ತೆ ಮತ್ತು ಯಾವ ತಂಡ ಸೋಲ್ಬೇಕು, ಯಾವ ತಂಡ ಗೆಲ್ಬೇಕಂತ. ಹಾಗಾದ್ರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಸ್ಕ್ರೀನಲ್ಲಿ ಇಲ್ಲಿ IPL ನ ಕರೆಂಟ್ ಪಾಯಿಂಟ್ಸ್ ಟೇಬಲ್ ನೋಡಬಹುದು. ಇಲ್ಲಿ ಈ ಪಾಯಿಂಟ್ಸ್ ಟೇಬಲ್ ಇಂದ CSK, RR ಮತ್ತು SRH ನ ತಂಡ ಮೊದಲಿಗೆ ಔಟ್ ಆಗಿದೆ. ಅಂದರೆ ಇವರಿಗೆ ಇಲ್ಲಿ ಪ್ಲೇ ಆಫ್ಸ್ ಅನ್ನು ಆಡಲು ಯಾವುದೇ ಒಂದು ಚಾನ್ಸ್ ಇಲ್ಲ. ಆದರೆ ಉಳಿದಿರುವ ಏಳು ತಂಡಗಳಿಗೆ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಲು ಚಾನ್ಸ್ ಇದೆ. ಆದರೆ ನಮಗೆ ಈ ಏಳು ತಂಡಗಳಿಂದ ಯಾವುದೇ ಒಂದು ತೊಂದರೆ ಇಲ್ಲ. ಅಂದರೆ ನಂಬರ್ 4ಗಿಂತ ಕೆಳಗಿರುವ ತಂಡಗಳು ಇನ್ನು ಉಳಿದ ಎಲ್ಲಾ ಪಂದ್ಯಗಳನ್ನು ಗೆದ್ದರು RCBಯ ಟಾಪ್ 2 ಅನ್ನೋ ಕನಸಿಗೆ ಯಾವುದೇ ಒಂದು ತೊಂದರೆಯನ್ನು ಕೊಡುವುದಿಲ್ಲ. ಆದರೆ RCBಗೆ ಇಲ್ಲಿ ತೊಂದರೆ ಇರುವುದು ಯಾರಿಂದಪ್ಪ ಅಂದ್ರೆ ಅದು GT ಮತ್ತು ಪಂಜಾಬ್ ಕಿಂಗ್ಸ್ ಇಂದ. ಯಾಕಂದ್ರೆ GT ಅವರು ಕೂಡ RCB ಅಷ್ಟೇ ಪಂದ್ಯವನ್ನು ಗೆದ್ದಿದ್ದಾರೆ. ಇನ್ನೊಂದು ಕಡೆ ಪಂಜಾಬ್ ಕಿಂಗ್ಸ್ ಅವರು ಕೂಡ RCB ಅಷ್ಟೇ ಪಂದ್ಯವನ್ನು ಆಡಿದ್ದು RCBಗಿಂತ ಕೇವಲ ಒಂದು ಪಾಯಿಂಟ್ ಅಷ್ಟೇ ಕಡಿಮೆ ಇದೆ. ಮತ್ತು MIಯ ತಂಡ ಅಂತೂ ಇಲ್ಲಿ 12 ಪಂದ್ಯಗಳಲ್ಲಿ ಏಳರಲ್ಲಿ ಮಾತ್ರ ಗೆದ್ದಿದೆ. ಅಂದರೆ ಇವರು RCBಗಿಂತ ಒಂದು ಪಂದ್ಯವನ್ನು ಕಡಿಮೆ ಗೆದ್ದಿದ್ದಾರೆ. ಹಾಗಾಗಿ ಇವರ ಬಳಿ ಕೇವಲ 14 ಪಾಯಿಂಟ್ಸ್ ಅಷ್ಟೇ ಇದೆ.
ಆದರೆ ಇಲ್ಲಿ RCBಗೆ ಒಂದು ಮೇನ್ ತೊಂದರೆ ಏನಪ್ಪಾ ಅಂದರೆ ಅದು RCB run rate. RCB run rate ಇಲ್ಲಿ ತುಂಬಾನೇ ಕಡಿಮೆ ಇದೆ. RCB run rate ಕೇವಲ +0.4 ಅಷ್ಟೇ ಇರುವುದು. ಆದರೆ ಟಾಪ್ನಲ್ಲಿರುವ GTಯ ತಂಡದ ರನ್ ರೇಟ್ ಇಲ್ಲಿ +7 ಇದೆ. ಹಾಗಾಗಿ GT ಅಂತೂ IPL 2025ರಲ್ಲಿ ನಂಬರ್ 1ನಲ್ಲಿ ಫಿನಿಶ್ ಮಾಡುವುದರಲ್ಲಿ ಯಾವುದೇ ಒಂದು ಡೌಟ್ ಕಾಣಿಸ್ತಾ ಇಲ್ಲ. ಯಾಕಂದರೆ GTಗೆ ಒಂದು ಮೂರು ಪಂದ್ಯಗಳು ಉಳಿದಿದೆ. ಮತ್ತು ಇಲ್ಲಿ GT ಏನಾದರೂ ಈ ಮೂರು ಪಂದ್ಯಗಳಲ್ಲಿ ಎರಡರಲ್ಲಿ ಕೂಡ ಮಾತ್ರ ಗೆದ್ದರೆ ಇವರ ಬಳಿ 20 ಪಾಯಿಂಟ್ಸ್ ಆಗುತ್ತೆ. ಮತ್ತು ಈ ಪಂದ್ಯಗಳಿರುವುದು ಯಾರ ಮುಂದೆ ಅಂದರೆ ಅದು DC, LSG ಮತ್ತು CSK ಮುಂದೆ. ನನ್ನ ಪ್ರಕಾರ ಅಂತೂ ಮೋಸ್ಟ್ ಪ್ರಾಬಬ್ಲಿ GT ಇಲ್ಲಿ ಮೂರರಲ್ಲಿ ಮೂರು ಪಂದ್ಯಗಳನ್ನು ಕೂಡ ಗೆಲ್ಲಬಹುದು. ಆದರೆ ನಾವಿಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಎರಡರಲ್ಲಿ ಆದರೂ ಗೆಲ್ಲಬಹುದು ಎನಿಸಿದರೆ GT ಅಂತೂ ಇಲ್ಲಿ ಟಾಪಲ್ಲೇ ಫಿನಿಶ್ ಮಾಡುತ್ತೆ. ಯಾಕೆಂದರೆ ಇವರ ನೆಟ್ ರನ್ ರೇಟ್ ಅಷ್ಟು ಬೆಟರ್ ಆಗಿದೆ. ಆದರೆ ಎರಡನೇ ಕ್ರಮಾಂಕದಲ್ಲಿ RCBಯ ತಂಡ ಇಲ್ಲಿ ಉಳಿದಿರುವ ಮೂರು ಪಂದ್ಯಗಳಲ್ಲಿ ಮೂರರಲ್ಲಿ ಕೂಡ ಗೆದ್ದರೆ ಇಲ್ಲಿ RCB ಸೆಕೆಂಡಲ್ಲಿ ಫಿನಿಶ್ ಮಾಡಬಹುದು. ಅಂದರೆ RCB ಇಲ್ಲಿ ಏನಾದರೂ ಎರಡು ಪಂದ್ಯಗಳನ್ನು ಕೂಡ ಗೆದ್ದರೆ RCBಗೆ ಸಾಕು. RCBಯ ಬಳಿ ಕೂಡ 20 ಪಾಯಿಂಟ್ಸ್ ಆಗುತ್ತೆ. ಮತ್ತು RCBಗೆ ಮುಂದಿನ ಪಂದ್ಯಗಳು ಯಾವುದಪ್ಪ ಅಂದರೆ ಅದು LSG, SRH ಮತ್ತು KKRನ ಮುಂದೆ. ಮತ್ತು ಈ ಮೂರು ತಂಡಗಳು ಕೂಡ IPL 2025ರ ವೀಕ್ ತಂಡಗಳಂತ ಹೇಳಬಹುದು. ಹೌದು, KKR ಮತ್ತು LSGಗೆ ಇಲ್ಲಿ PLAYOFFS ಅನ್ನು ಆಡುವ ಇನ್ನೂ ಕೂಡ ಚಾನ್ಸ್ ಇದೆ. ಆದರೆ SRH ಅಂತೂ IPL 2025ರಿಂದ ಆಲ್ರೆಡಿ ಔಟ್ ಆಗಿದೆ. ಹಾಗಾಗಿ ನಾನು ಹೇಳಿದಂಗೆ RCB ಏನಾದರೂ ಉಳಿದಿರುವ ಮೂರು ಪಂದ್ಯಗಳಲ್ಲಿ ಎರಡರಲ್ಲಿ ಕೂಡ ಗೆದ್ದರೆ RCB ಬಳಿ ಕೂಡ 20 ಪಾಯಿಂಟ್ಸ್ ಆಗುತ್ತೆ. ಮತ್ತು ಹೀಗಾದರೆ ಮಾತ್ರ RCB top 2 ಅಲ್ಲಿ ಬರಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ RCB ಏನಾದರೂ ಉಳಿದಿರುವ ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯವನ್ನು ಅಷ್ಟೇ ಗೆದ್ದರೆ RCBಗೆ ಟಾಪ್ 2 ಅಲ್ಲಿ ಬರಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ RCBಗಿಂತ ಕೆಳಗಿರುವ ಪಂಜಾಬ್ ಕಿಂಗ್ಸ್ ಕೂಡ 11 ಪಂದ್ಯಗಳಲ್ಲಿ ಏಳರಲ್ಲಿ ಗೆದ್ದು ಮೂರರಲ್ಲಿ ಸೋತಿದೆ. ಯಾಕೆಂದರೆ ಒಂದು ಮ್ಯಾಚ್ ವಾಶ್ ಔಟ್ ಆಗಿತ್ತು. ಅಂದರೆ PBKS ಬಳಿ ಇಲ್ಲಿ 15 ಪಾಯಿಂಟ್ಸ್ ಇದೆ. ಮತ್ತು PBKS ಏನಾದರೂ ಇವರಿಗೆ ಉಳಿದಿರುವ ಮೂರು ಪಂದ್ಯಗಳಲ್ಲಿ ಮೂರರಲ್ಲಿ ಕೂಡ ಗೆದ್ದರೆ ಇವರ ಬಳಿ ಇಲ್ಲಿ 21 ಪಾಯಿಂಟ್ಸ್ ಆಗುತ್ತೆ. ಅಂದರೆ RCBಗಿಂತ ಹೆಚ್ಚು ಪಾಯಿಂಟ್ ಇವರ ಬಳಿ ಆಗುತ್ತೆ ಮತ್ತು ಇವರಿಲ್ಲಿ ಟಾಪ್ 2 ಅಲ್ಲಿ ಬರುತ್ತಾರೆ. ಆದರೆ ಇದು ಅಂತೂ ತುಂಬಾನೇ ಕಷ್ಟ ಇದೆ. ಯಾಕೆಂದರೆ PBKSನ ಮುಂದಿನ ಮ್ಯಾಚ್ ಇರೋದು DC, MI ಮತ್ತು RR ಮುಂದೆ. ಪಂಜಾಬ್ ಇಲ್ಲಿ ಡೆಲ್ಲಿ ಮತ್ತು ರಾಜಸ್ಥಾನ್ ಅಂತೂ ಆರಾಮದಿಂದನೇ ಸೋಲಿಸಬಹುದು. ಆದರೆ MI ಅನ್ನು ಸೋಲಿಸುವುದು ತುಂಬಾನೇ ಕಷ್ಟ. MI ಈ ಸೀಸನಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಹಾಗಾಗಿ PBKS ಏನಾದರೂ ಇಲ್ಲಿ ಕೇವಲ ಎರಡು ಪಂದ್ಯಗಳನ್ನು ಗೆದ್ದರೆ ಇವರ ಬಳಿ ಕೇವಲ 19 ಪಾಯಿಂಟ್ಸ್ ಅಷ್ಟೇ ಆಗುವುದು. ಮತ್ತು RCB ಇಲ್ಲಿ ಉಳಿದಿರುವ ಮೂರು ಪಂದ್ಯಗಳಲ್ಲಿ ಎರಡರಲ್ಲಿ ಗೆದ್ದರೆ ಇವರ ಬಳಿ 20 ಪಾಯಿಂಟ್ಸ್ ಆಗುತ್ತೆ. ಹಾಗಾಗಿ ನಾನು ಹೇಳುವುದೇನಪ್ಪ ಅಂದರೆ RCB ಇಲ್ಲಿ ಉಳಿದಿರುವ ಮೂರು ಪಂದ್ಯಗಳಲ್ಲಿ ಕನಿಷ್ಠ ಪಕ್ಷ ಎರಡು ಪಂದ್ಯಗಳಲ್ಲಿ ಗೆಲ್ಲಲೇಬೇಕು. ಆಗ ಮಾತ್ರ ಇಲ್ಲಿ RCBಗೆ ಟಾಪ್ 2ಗೆ ಬರಲು ಉತ್ತಮವಾದ ಚಾನ್ಸ್ ಇರುವುದು. ಮತ್ತು MIನ ಟಾಪ್ 2ಗೆ ಬರಲು ತುಂಬಾನೇ ಕಷ್ಟ. ಯಾಕೆಂದರೆ ಇವರ ಬಳಿ ಕೇವಲ 14 ಪಾಯಿಂಟ್ಸ್ ಇರುವುದರಿಂದ ಇವರು ಉಳಿದಿರುವ ಎರಡು ಪಂದ್ಯಗಳನ್ನು ಕೂಡ ಗೆದ್ದರೆ ಇವರ ಬಳಿ 18 ಪಾಯಿಂಟ್ಸ್ ಮಾತ್ರನೇ ಆಗುವುದು. ಆದರೆ ಟಾಪ್ ಅಲ್ಲಿರುವ GT ಮತ್ತು RCBಯ ಬಳಿ ಇನ್ನೂ ಕೂಡ ಮೂರು ಪಂದ್ಯಗಳು ಉಳಿದಿದೆ. ಹಾಗಾಗಿ MI ಅಂತ ಟಾಪ್ 2ಗೆ ಬರುವುದು ಡೌಟ್. ಹಾಗಾಗಿ ನನ್ನ ಪ್ರಕಾರ ಈ ತರ ಏನಾದರೂ ಆದರೆ RCB ಸುಲಭವಾಗಿ ಟಾಪ್ 2ಗೆ ಬರಬಹುದು. ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ನಿಮ್ಮ ಪ್ರಕಾರ RCB top 2ಗೆ ಬರುತ್ತಾ? ಮತ್ತು ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.